Srimantha Times ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಅಮಿತ್ ದೇಸಾಯಿ. ಬನ್ನಿ, ಇವತ್ತಿನ ಮೇಜರ್ ಸುದ್ದಿಗಳ್ಯಾವುದು ಹಾಗೆ ಮೇಜರ್ ಸ್ಟಾಕ್ ಮಾರ್ಕೆಟ್ ಇವೆಂಟ್ಸ್ಗಳು ಯಾವುದು ಅಂತ ಚೆಕ್ ಮಾಡೋಣ. ಸೊ ಮೊದಲನೇದಾಗಿ ಪ್ರಮುಖ ಎರಡು ಸುದ್ದಿಗಳಿದೆ. ಸೊ ನಮ್ಮ ಮೊದಲೇ ಸುದ್ದಿಯನ್ನು ನೋಡೋದಾದ್ರೆ, ಸ್ಮಾಲ್ ಕ್ಯಾಪ್ ಕಳೆದ ಕೆಲವು ದಿನಗಳಿಂದ ಆಲ್ಮೋಸ್ಟ್ ಒಂದು ತೌಸಂಡ್ ಪಾಯಿಂಟ್ಸ್ಗಳಷ್ಟು ಬಿದ್ದಿದೆ. ಸೊ ಇದಕ್ಕೆ ಪ್ರಮುಖ ಮೂರು ಕಾರಣಗಳನ್ನ ಎಕ್ಸ್ಪರ್ಟ್ಗಳು ಹೇಳ್ತಾ ಇದ್ದಾರೆ. ಅದರಲ್ಲಿ ಮೊದಲನೇದಾಗಿ ಇಸ್ರೇಲ್ ಮತ್ತು ಇರಾನ್ ಮಧ್ಯೆ ನಡೀತಾ ಇರುವ ಒಂದು ವಾರ್. ಈ ವಾರ್ನಿಂದಾಗಿ ಇನ್ವೆಸ್ಟರ್ಸ್ ಅಲ್ಲಿ ಒಂದು ಸ್ವಲ್ಪ ಭಯ ಶುರುವಾಗಿ, ಸೊ ಈ ಕಾರಣಕ್ಕೆ ಈ ಒಂದು ಡೌನ್ ಫಾಲ್ ಶುರುವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಈ ಒಂದು ಯುದ್ಧದಿಂದಾಗಿ ಕ್ರೂಡ್ ಆಯಿಲ್ ಬೆಲೆ ಕೂಡ ಜಾಸ್ತಿ ಆಗಿದೆ. ಆಲ್ಮೋಸ್ಟ್ ಒಂದು seventy five to eighty per barrel ಆಗಿದೆ ಕ್ರೂಡ್ ಆಯಿಲ್. ಹೀಗಾಗಿನೂ ಕೂಡ ಈ ಒಂದು ಡೌನ್ ಫಾಲ್ ಶುರುವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇದ್ರ ಜೊತೆಗೆ ಇಂಡಿಯನ್ ರುಪಿ ಕೂಡ ವೀಕ್ ಆಗಿರೋದು. ಈ ಮೂರು ಕಾರಣಗಳು ಈ ಒಂದು ಸ್ಮಾಲ್ ಕ್ಯಾಪ್ ಡೌನ್ ಆಗೋಕ್ಕೆ ಕಾರಣ ಅಂತ ಎಕ್ಸ್ಪರ್ಟ್ಗಳು ಹೇಳ್ತಾ ಇದ್ದಾರೆ. ಇನ್ನು ನಮ್ಮ ಎರಡನೇ ಸುದ್ದಿಯನ್ನು ನೋಡೋದಾದ್ರೆ, ಅನಿಲ್ ಅಂಬಾನಿ ಗ್ರೂಪ್ನ ಒಂದು ಸ್ಟಾಕ್ ಆದಂತ ರಿಲಯನ್ಸ್ ಇನ್ಫ್ರಾ ರಿಲಯನ್ಸ್ ಇನ್ಫ್ರಾಸ್ಟ್ರಕ್ಚರ್ ಈ ಒಂದು ಕಂಪನಿಯ ಸ್ಟಾಕ್ ಫೈವ್ ಪರ್ಸೆಂಟ್ ಅಷ್ಟು ಅಪ್ ಮೂವ್ಮೆಂಟ್ ಅನ್ನ ಕಂಡಿದೆ. ಇದಕ್ಕೆ ಮುಖ್ಯ ಕಾರಣ ಏನು ಅಂತ ನೋಡೋದಾದ್ರೆ, ಇವರು ಒಂದು ಡೀಲ್ ಮಾಡ್ಕೊಂಡಿದ್ದಾರೆ ಒಂದು ಕಂಪನಿಯ ಜೊತೆ, ಒಂದು ಏರ್ ಕಂಪನಿಯ ಜೊತೆ, ಒಂದು ಫ್ಲೈಟ್ ಅಥವಾ ವಿಮಾನ ತಯಾರಕ ಒಂದು ಕಂಪನಿಯ ಜೊತೆ ಒಂದು ಡೀಲನ್ನು ಮಾಡ್ಕೊಂಡಿದ್ದಾರೆ. ಡಸಾಲ್ಟ್ ಏವಿಯೇಷನ್ಸ್ ಅಂತ ನೀವು ಕೇಳಿರ್ಬೋದು, ಫ್ರಾನ್ಸ್ನ ಒಂದು ಕಂಪನಿ. ಈ ಫ್ರಾನ್ಸ್ ಕಂಪನಿಯೇ ನಮ್ಮ ರಫೇಲ್ ಅನ್ನು ಕೂಡ ತಯಾರು ಮಾಡಿದ್ದು. ಈ ಕಂಪನಿಯ ಜೊತೆ ಒಂದು ಫಾಲ್ಕನ್ ಟೂ ತೌಸಂಡ್ ಅನ್ನೋ ಜೆಟ್ ಅನ್ನ ರೆಡಿ ಮಾಡೋಕ್ಕೆ ಡೀಲ್ ಮಾಡ್ಕೊಂಡಿದ್ದಾರೆ. ಈ ಜೆಟ್ಗಳು ಭಾರತದಲ್ಲೇ ನಾಗ್ಪುರದಲ್ಲಿ ರೆಡಿ ಆಗುತ್ತೆ. ಟೂ ತೌಸಂಡ್ ಟ್ವೆಂಟಿ ಏಟ್ ಅಲ್ಲಿ ಫಸ್ಟ್ ಫ್ಲೈಟ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಒಂದು ಕಾರಣಕ್ಕೆ ಈ ಫೈವ್ ಪರ್ಸೆಂಟ್ ಒಂದು ಶೇರ್ ಅಪ್ ಆಗಿರ್ಬೋದು ಅಂತ ಎಕ್ಸ್ಪರ್ಟ್ಗಳು ಹೇಳ್ತಾ ಇದ್ದಾರೆ. ಸೊ ಇದಾಗಿತ್ತು ಸುದ್ದಿಗಳು. ಬನ್ನಿ ಸ್ಟಾಕ್ ಮಾರ್ಕೆಟ್ ಏನಾಯ್ತು ಅಂತ ಚೆಕ್ ಮಾಡೋಣ. ಸೊ ಮೊದಲನೇದಾಗಿ ಮಾರ್ಕೆಟ್ ಏನಾಯ್ತು ಅಂತ ಚೆಕ್ ಮಾಡೋದಾದ್ರೆ, ನಿಫ್ಟಿ ಆಲ್ವೇಸ್ ಇವತ್ತೊಂದು ಸೈಡ್ ವೇಸ್ ಅಲ್ಲೇ ಇತ್ತು. ಆಲ್ಮೋಸ್ಟ್ ಹದಿನೆಂಟು ಪಾಯಿಂಟ್ಗಳ ಒಂದು ನೆಗೆಟಿವ್ ಸೆಂಟಿಮೆಂಟ್ ಅಲ್ಲೇ ಇವತ್ತಿನ ದಿವಸ ಎಂಡ್ ಆಗಿದೆ. ಸೊ ಇನ್ನು ಮೇಜರ್ ಸೆಕ್ಟರ್ ಮೂವ್ಮೆಂಟ್ಗಳು ಯಾವುದು ಅಂತ ಚೆಕ್ ಮಾಡೋದಾದ್ರೆ, small cap one point nine nine percent ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ. P S U bank two point zero four percent ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ. Media one point nine one percent ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಇವತ್ತಿನ ದಿವಸ ಕಂಡಿದೆ. ಇನ್ನು ಟಾಟಾ ಕಮ್ಯುನಿಕೇಶನ್ಸ್ ಲಿಮಿಟೆಡ್ ಇದೊಂದು ಡಿವಿಡೆಂಡ್ ನ ಅನೌನ್ಸ್ ಮಾಡಿದೆ. ಆಲ್ಮೋಸ್ಟ್ ಇಪ್ಪತ್ತೈದು ರೂಪಾಯಿಗಳು ಪರ್ ಶೇರ್ಗೆ ಒಂದು ಡಿವಿಡೆಂಡ್ ನ ಇವತ್ತಿನ ದಿವಸ ಅನೌನ್ಸ್ ಮಾಡಿದ್ದಾರೆ. ಸೊ ಇನ್ನು ಮೇಜರ್ ಸೆಕ್ಟರ್ ಮೂವ್ಮೆಂಟ್ಗಳು ಯಾವುದು ಅಂತ ಚೆಕ್ ಮಾಡೋದಾದ್ರೆ, ಟಾಪ್ ಗೇನರ್ಸ್ ಅಲ್ಲಿ ಏಜೀಸ್ ಲಾಜಿಸ್ಟಿಕ್ ಲಿಮಿಟೆಡ್ ಇದು ತ್ರೀ ಪಾಯಿಂಟ್ ಫೋರ್ ಪರ್ಸೆಂಟ್ ಅಷ್ಟು ಅಪ್ ಮೂವ್ಮೆಂಟ್ ಅನ್ನ ಕಂಡಿದೆ. Vishal Megamart two point six four percent ಅಷ್ಟು ಅಪ್ ಮೂವ್ಮೆಂಟ್ ಅನ್ನ ಕಂಡಿದೆ. ಹಾಗೆ ಸ್ವಿಗ್ಗಿ ಲಿಮಿಟೆಡ್ ಇದು two point three nine percent ಅಷ್ಟು ಅಪ್ ಮೂವ್ಮೆಂಟ್ ಅನ್ನ ಇವತ್ತಿನ ದಿವಸ ಕಂಡಿದೆ. ಇನ್ನು ಟಾಪ್ ಲೂಸರ್ಸ್ ನೋಡೋದಾದ್ರೆ, Brain Beach Solutions Limited six point zero two percent ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ. ಮೈಂಡ್ ಕಾರ್ಪೊರೇಷನ್ಸ್ ಲಿಮಿಟೆಡ್ ಇದು five point one four percent ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ. ಹಾಗೆ ಸಿಯೆಂಟ್ ಲಿಮಿಟೆಡ್ ಇದು four point nine six percent ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಇವತ್ತಿನ ದಿವಸ ಕಂಡಿದೆ. ಸೊ ಇನ್ನು ಗೋಲ್ಡ್ ಸಿಲ್ವರ್ಗಳ ಪ್ರೈಸ್ಗಳು ನೋಡೋದಾದ್ರೆ ಗೋಲ್ಡ್ ನ previous close ninety nine thousand five thirty seven ಇದೆ, current price ninety nine thousand four twenty ಇದೆ. ಸೊ ಇದು ನೂರ ಹದಿನೇಳು ರೂಪಾಯಿಗಳಷ್ಟು ಕಡಿಮೆ ಆಗಿದೆ. So silver previous close one lakh eight thousand five sixty six ಇದೆ, current price one lakh seven thousand two seventy eight ಇದೆ. ಸೊ ಇದು ಸಾವಿರದ ಇನ್ನೂರ ಎಂಬತ್ತೆಂಟು ರೂಪಾಯಿಗಳಷ್ಟು ಕಡಿಮೆ ಆಗಿದೆ. ಸೊ ಇನ್ನು crude oil previous close seventy three point five zero dollar ಇತ್ತು, current price seventy four point three zero dollar ಇದೆ. ಇದು ಪಾಯಿಂಟ್ ಏಟ್ ಜೀರೋ ಡಾಲರ್ ಅಷ್ಟು ಜಾಸ್ತಿ ಆಗಿದೆ. ಸೊ ಇನ್ನು U S D I N R previous close eighty six point three eight two zero ಇತ್ತು, current price eighty six point seven zero three zero ಇದೆ. ಸೊ ಇದು point three two one zero ರೂಪಾಯಿಗಳಷ್ಟು ಜಾಸ್ತಿ ಆಗಿದೆ. ಸೊ ಇನ್ನು ಹ್ಯಾಂಗ್ಶಾಂಗ್ ನೋಡೋದಾದ್ರೆ previous close twenty three thousand seven ten ಇತ್ತು, current price twenty three thousand two thirty seven ಇದೆ. ಇದು ನಾನ್ನೂರ ಎಪ್ಪತ್ತೆರಡು ಪಾಯಿಂಟ್ಗಳಷ್ಟು ಕಡಿಮೆ ಆಗಿದೆ. ಸೊ ಇದಾಗಿತ್ತು ಇವತ್ತಿನ ಮೇಜರ್ ಸುದ್ದಿಗಳು ಹಾಗೆ ಮೇಜರ್ ಸ್ಟಾಕ್ ಮಾರ್ಕೆಟ್ ಇವೆಂಟ್ಸ್ಗಳು. ಮತ್ತಷ್ಟು ಸುದ್ದಿಗಳು ಹಾಗೆ ಇವೆಂಟ್ಸ್ಗಳು ನಿಮಗೆ ನಾಳೆ ಬರ್ತೀನಿ. ನಾನು Amit Desai. Thank you so much.